ಸರ್ ನಿನ್ನೆ ಮೈಸೂರು ಲೋಕಾಯುಕ್ತ ಎಸ್ ಪಿ ಅವರು ನಾ ಆಗೋದ್ರ ಮೂಲಕ ಮಾನ್ಯ ನ್ಯಾಯಾಲಯದ ಆದೇಶ ಪ್ರಕಾರ ಮೊಕದ್ದಮೆ ದಾಖಲು ಮಾಡಿದೆ ಆ ಒಂದು ನಾಟಕ ಆಡಿದ್ರು ಸೊ ಇವತ್ತು ನಾನು ಅವ್ರ ಕಚೇರಿ ಇದ್ದರೂ ವಿಚಾರ ಗೊತ್ತಾಗಿ ಅವ್ರನ್ನ ಭೇಟಿ ಮಾಡೋಕ್ಕಂಥ ಸಂದರ್ಭದಲ್ಲಿ ಮೊಬೈಲ್ನ ಚೇಟ್ ಬನ್ನಿ ಅಂತ ನನಗೆ ಸೂಚನೆಯನ್ನು ಕೊಟ್ಟರು ನಾನು ಮೊಬೈಲ್ ಯಾಕೆ ಇಚ್ಛೆ ಇಡಬೇಕು ಅನ್ನೋದಕ್ಕೆ ಅದಕ್ಕೆ ಸ್ಪಷ್ಟೀಕರಣ ಕೊಡಲಿಲ್ಲ ಒಂದು ಮೊಬೈಲ್ಗೆ ಎದುರ್ಕೊಳ್ಳಂಥ ಅಧಿಕಾರನ ಭೇಟಿ ಮಾಡೋ ಅವಶ್ಯಕತೆ ನನಗಿಲ್ಲ ಅಂತೇಳಿ ನಾನು ಆಪ್ತ ಸಹಾಯಕರಿಗೆ ಹೇಳಿ ಬಂದಿದ್ದೀನಿ ಯಾಕೆಂದರೆ ಒಂದು ಸಣ್ಣ ಮೊಬೈಲ್ಗೆ ಎದುಕೊಳ್ಳೋಂಥ ಅಧಿಕಾರಿ ಈ ರಾಜ್ಯದ ಸಿಎಂ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿ ನಿಷ್ಪಕ್ಷವಾದ ತನಿಖೆ ನಡೆಸ್ತಾರೆ ಅನ್ನೋದು ಇಲ್ಲಿ ನಂಬಿಕೆ ಬರಲಿಲ್ಲ ನಮಗೆ ಅದು ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ ಏನು ತೊಂದರೆ ಸರ್ ಹಂಗಾರೆ ನಾನು ರೆಕಾರ್ಡಿಂಗ್ ಮಾಡ್ಕೊಳ್ತೀನಿ ಅನ್ನೋಕ್ಕೆ ನೀವು ಭಯಪಡ್ತೀರ ಅಂದರೆ ನೀವು ನಿಮ್ಮ ಕರ್ತವ್ಯ ವಿರುದ್ಧ ನಡ್ಕೊಳ್ತೀರಾ ಮತ್ತು ನಿಮ್ಮ ಕರ್ತವ್ಯ ವಿರುದ್ಧ ನಮ್ಮ ಜೊತೆ ನಡ್ಕೊಳ್ತಾರೋ ಸ್ಪಷ್ಟ ಗೊತ್ತಾಗುತ್ತೆ ಈಗ ನಾವು ಕಾನೂನು ಪ್ರಕಾರ ನಡ್ಕೊಂಡ್ರೆ ಸಿ ವೀಡಿಯೋ ಮಾಡ್ಕೊಂಡ್ರೆ ನೋಡಿ ಇವತ್ತಿನ ದಿನಗಳಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಉಚ್ಚ ನ್ಯಾಯಾಲಯಗಳಲ್ಲೇ ಸಿ ಸಿ ಕ್ಯಾಮ್ರ ಅಳವಡಿಸಿ ಲೈವ್ ಸ ಟೆಲಿಕಾಸ್ಟ್ ಮಾಡ್ತಾರೆ ಅಂದರೆ ಪಾರದರ್ಶಕತೆ ಇರಬೇಕು ಅಂತೇಳಿ ಮತ್ತೆ ಸರ್ಕಾರಿ ಕ ಎಲ್ಲ ಕಚೇರಿಗಳಲ್ಲೂ ಕೂಡ ಸಿ ಸಿ ಕ್ಯಾಮ್ರ ಅಳವಡಿಸಬೇಕು ಅಂತ ಸ್ಪಷ್ಟ ಆದೇಶ ಇದೆ ಅದನ್ನು ಉಲ್ಲಂಘನೆ ಮಾಡಿಯವರು ಇನ್ನೂ ಸಿ ಸಿ ಕ್ಯಾಮ್ರ ಅಳವಡಿಸಲ್ಲ ಅದ್ರ ಜೊತೆ ನಮ್ಮ ಮೊಬೈಲ್ ತರಬೇಡ ಅಂತ ಅಂತಂದರೆ ಇಲ್ಲಿ ಅಕ್ರಮ ಇವರು ನಡೀತದೆ ಸ್ಪಷ್ಟ ಆಗೋದು ಗೊತ್ತಾಗುತ್ತೆ ಒಂದು ಸ ಒಂದು ನಾನು ರೆಕಾರ್ಡಿಂಗೇ ಮಾಡ್ಕೊಳ್ಳಿ ಏನೇ ಮಾಡ್ಕೊಳ್ಳಿ ಸರ್ ಅವರು ಕಾನೂನು ಪ್ರಕಾರ ನಡ್ಕೊಂಡ್ರೆ ರೆಕಾರ್ಡಿಂಗ್ ಮಾಡ್ಕೊಂಡು ಇವ್ರಿಗೇನು ತೊಂದರೆ ಆಗುತ್ತೆ ಅಲ್ಲಿ ನಾನು ರೆಕಾರ್ಡಿಂಗ್ ಮಾಡಲು ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅವ್ರು ಮೊಬೈಲ್ ತರಬೇಡ ಅಂತ ಹೇಳ್ತಾರೆ ಅಂದರೆ ಇವರು ಕಾನೂನು ಬಾಯಿರೋ ನಡ್ಕೊಳ್ತಾರೆ ಕಾನೂನು ಬಾಯಿ ತಮ್ಮ ಇದಕ್ಕೆ ವಿರುದ್ಧ ನಡ್ಕೊಳ್ತಾರೆ ಅಂದರೆ ಮಾತಾಡ್ತಾರೆ ಅಂದರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂತ ಸರ್ ಒಂದು ಕಾರಣ ಅದು ಇರ್ಬೋದು ಸರ್ ಇವತ್ತು ಕಾಲ ಕಳೆದಬೇಡ್ರೆ ನಾಳೆ ನಡೆಸಿ ಸರ್ ರಜಾ ಸಿಗುತ್ತೆ ಸಿದ್ದರಾಮಯ್ಯ ಅನುಕೂಲ ಆಗುತ್ತೆ ಅನ್ನೋ ದುರ್ದೇಶದಿಂದ ಇವರು ಈ ರೀತಿಯೆಲ್ಲ ನಾಟಕ ಇದ್ದಾರೆ ಈ ಎಲ್ಲ ವಿಚಾರವನ್ನು ನಾವು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಈ ಮೈಸೂರು ಲೋಕ ಎಸ್ ಪಿ ವಿರುದ್ಧ ಪ್ರಕರಣ ದಾಖಲೆ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿಸ್ಕೊಂಥ ಎಲ್ಲ ಪ್ರಯತ್ನ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ ಸರ್ ಯಾವುದೇ ರೀತಿ ತೊಡಕಿಲ್ಲ ಸರ್ ಕಾನೂನು ಸ್ಪಷ್ಟವಾಗಿದೆ ಜುಲೈ ಒಂದಕ್ಕಿಂತ ಮುಂಚೆ ಘಟನೆ ನಡೆದಿದ್ದರೆ ಮತ್ತು ಜುಲೈ ಒಂದಕ್ಕಿಂತ ಮುಂಚೆ ಯಾವುದಾದ್ರು ಒಂದು ದೂರು ದಾಖಲಾಗಿದ್ದರೆ ಹಳೆಯ ಕಾ ನಿಯಮ ಪ್ರಕಾರ ಕಾನೂನು ಪ್ರಕಾರ ಕ್ರಮ ತಗೊಳ್ಬಂದು ಸ್ಪಷ್ಟವಾಗಿದೆ ಆ ಹಿನ್ನೆಲೆಯಲ್ಲೇ ಮಾನ್ಯ ನ್ಯಾಯಾಲಯವು ಕೂಡ ಹಳೆಯ ನಿಯಮದಲ್ಲೇ ಪ್ರಕರಣ ದಾಖಲು ಮಾಡಿ ಅಂದರೆ ಸ್ಪಷ್ಟವಾಗಿ ಆದೇಶ ಮಾಡಿದೆ ಸೊ ನ್ಯಾಯಾಲಯಕ್ಕಿಂತ ಇವರು ಅಧಿಕಾರಿ ದೊಡ್ಡವರಾಗಾರೆ ಅದರ ನ್ಯಾಯಾಲಯಕ್ಕಿಂತ ಇವರ ದೊಡ್ಡವಾದ ಮೇಲೆ ಮಗ ನಾವು ನ್ಯಾಯಾಲಕ್ಕೆ ಹೋಗ್ಬೇಕು ಹೋಗ್ಬೇಕು ಸೊ ಇಂಥ ದೊಡ್ಡ ಇದ್ಮೇಲೆ ನ್ಯಾಯಾಲಯಕ್ಕೆ ಹೋಗೋ ಅವಶ್ಯಕತೆ ಇಲ್ಲ ಅಂತೇಳಿ ಇಲ್ಲಿ ನಾವು ಭಾವಿಸ್ಬೇಕಾಗತ್ತೆ ಸರ್ ಅಲ್ಲ ಸರ್ ಈ ನೆಲೆಯಲ್ಲಿ ನಾವು ಈ ಪ್ರಕರಣವನ್ನು ಸಿ ಬಿ ಐ ಅಂತೇಳಿ ನಾವು ಇವತ್ತು ಕರ್ನಾಟಕ ರಾಜ್ಯ ವಚನದಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ವಿ ಸರ್ ಸದ್ಯಕ್ಕೆ ಯಾವುದೇ ರೀತಿ ತೊಂದರೆ ಅಲ್ಲ ಅಂಥದ್ದು ಯಾವುದೇ ತೊಂದರೆ ಬಂದರೂ ಕೂಡ ಈ ದೇಶಕ್ಕೋಸ್ಕರ ಜೀವ ಕೊಡೋದಕ್ಕೆ ನಾನು ನನ್ನ ಕುಟುಂಬ ಸಿದ್ಧವಾಗಿದ್ದೀವಿ ಸರ್ ಇದನ್ನು ನೋಡ್ರೆ ಇಂಥ ಇಂಥ ದರಿದ್ರ ದೇಶದಲ್ಲಿ ಬದುಕೋಕ್ಕಿಂತ ದಯವಿಟ್ಟು ಕ್ಷಮಿಸಿ ಕೋಪದಲ್ಲಿ ಮಾತಾಡ್ತಿದ್ದೀನಿ ಇಂಥ ಕೆಟ್ಟ ವ್ಯವಸ್ಥೆ ಬದುಕಕ್ಕಿಂತ ಸತ್ತಾದ ಒಳ್ಳೆಯದು ಅನಿಸುತ್ತೆ ಒಂದು ದೊ ನ್ಯಾಯಾಲಯದ ಆದೇಶ ಪ್ರಕಾರ ಒಂದು ಪ್ರಕರಣ ದಾಖಲು ಮಾಡೋಕ್ಕೆ ನಮಗೆ ಇಲ್ಲ ಅಂದಮೇಲೆ ಇಂಥ ದೇ ಇಂಥ ವ್ಯವಸ್ಥೆಯಲ್ಲಿ ಬದುಕುವ ಅನಿವಾರ್ಯ ನನಗಂತೂ ಇಲ್ಲ ಸರ್